ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಸಣ್ಣ ವಿಷಯಕ್ಕೂ ಸಿಟ್ಟು ಮಾಡಿಕೊಳ್ಳುವ ಗರ್ಲ್‌ಫ್ರೆಂಡನ್ನು ಹೀಗೆ ಹ್ಯಾಂಡಲ್ ಮಾಡಿ. ನೀವು ಪ್ರೀತಿಸುವ ಹುಡುಗಿಯು ಸಿಡುಕು ಸ್ವಭಾವ ಹೊಂದಿದರೆ ಆಗ ನೀವು ಹೀಗೆ ಮಾಡಬೇಕು. ನೀವು ಯಾರನ್ನಾದರೂ ಪ್ರೀತಿಸುತ್ತಿದ್ದರೆ ಆಗ ಅವರೊಂದಿಗೆ ತುಂಬ ಖುಷಿ ಹಾಗೂ ಸಂತೋಷವಾಗಿ ಇರಬೇಕೆಂದು ಬಯಸುವುದು ಸಹಜ. ಇದು ಪುರುಷರಾಗಲಿ ಅಥವಾ ಮಹಿಳೆಯರೇ ಆಗಲಿ, ಇಬ್ಬರು ಕೂಡ ಇದನ್ನೇ ಬಯಸುವವರು. ಆದರೆ ಕೆಲವೊಂದು ಸಂಬಂಧಗಳು ನಾವು ನೋಡಿದಂತೆ ಸರಳವಾಗಿ ಇರಲ್ಲ. ಕೆಲವು ಮಹಿಳೆಯರಿಗೆ ಪ್ರತಿ ಮಾತಿಗೆ ಕೋಪ ಬರುತ್ತಿರುತ್ತದೆ. ಇದನ್ನು ನಿಯಂತ್ರಿಸಲು ಅವರಿಗೆ ತುಂಬ ಕಷ್ಟವಾಗುತ್ತಿರುವುದು. ಇಂತಹ ಕೋಪವು ಅವರಿಗೆ ಮತ್ತು ಅವರ ಸುತ್ತಲಿನವರಿಗೆ ತುಂಬ ಹಾನಿ ಉಂಟು ಮಾಡುವುದು. ಅದರಲ್ಲೂ ಯಾರನ್ನಾದರೂ ಅವರು ಪ್ರೀತಿಸುತ್ತಿದ್ದರೆ ಆಗ ಖಂಡಿತವಾಗಿಯೂ ಅವರ ಪ್ರೇಮಿ ತುಂಬ ಕಷ್ಟಪಡಬೇಕಾಗುತ್ತದೆ. ಯಾಕೆಂದರೆ ಇಂತಹ ಗೆಳತಿಯನ್ನು ನಿಭಾಯಿಸುವುದು ಅವರಿಗೆ ದೊಡ್ಡ ಅಗ್ನಿ ಪರೀಕ್ಷೆಯಾಗಿರುವುದು. ಇಂತಹ ಕೋಪಿಷ್ಠ ಗೆಳತಿಯ ನಿಮ್ ನಿಮಗಿದ್ದರೆ ಆಗ ನೀವು ಅವರನ್ನು ಹೇಗೆ ನಿಭಾಯಿಸಬೇಕು ಎಂದು ತಿಳಿಯಿರಿ. ಇಲ್ಲಿ ಗೆಳತಿಯ ತನ್ನ ತಾಳ್ಮೆ ಕಳೆದುಕೊಂಡು ಸಿಟ್ಟಿನಿಂದ ಮಾತನಾಡಲು ಆರಂಭಿಸಿದ ವೇಳೆ ನೀವು ಕೂಡ ಹಾಗೆ ಮಾಡಿದರೆ ಅದರಿಂದ ಜಗಳವು ತಾರಕಕ್ಕೇರುವುದು. ಹೀಗಾಗಿ ನೀವು ತುಂಬ ತಾಳ್ಮೆಯಿಂದ ಇರಬೇಕು. ತಾಳ್ಮೆ ಇದ್ದರೆ ಆಗ ಏನನ್ನು ಬೇಕಿದ್ದರೂ ಜಯಿಸಬಹುದು. ನೀವು ಗೆಳತಿಯ ಮಾತನ್ನು ತಾಳ್ಮೆ ಹಾಗೂ ಆಸಕ್ತಿಯಿಂದ ಕೇಳಿ. ಇದರ ಬಳಿಕ ಆಕೆಯನ್ನು ಶಾಂತಗೊಳಿಸಲು ಪ್ರಯತ್ನಿಸಿ. ಶಾಂತವಾಗಿದ್ದಾಗ ಮಾತನಾಡಿ. ಆಕೆ ತುಂಬ ಶಾಂತವಾಗಿದ್ದಾಳೆ ಎಂದು ಅನಿಸಿದ ವೇಳೆ ನೀವು ಆಕೆಯೊಂದಿಗೆ ಮಾತನಾಡಿ. ಕೆಲವು ಮಹಿಳೆಯರು ಕೋಪಗೊಂಡ ವೇಳೆ ಶಾಂತವಾಗಿರುವವರು ಮತ್ತು ಅವರನ್ನು ವಿಚಾರಿಸಿದರೆ ಆಗ ಸಿಡುಕುವವರು. ಹೀಗಾಗಿ ನೀವು ಅವರ ಮಾತನ್ನು ಕೇಳಿ, ತಪ್ಪರ್ಥ ಮಾಡಿಕೊಳ್ಳಬೇಡಿ. ಇಂತಹ ಪರಿಸ್ಥಿತಿಯಲ್ಲಿ ಅತಿಯಾದ ಆಲೋಚನೆ ಮಾಡುವುದನ್ನು ಬಿಟ್ಟು ಬಿಡಬೇಕು. ಕೋಪದಲ್ಲಿ ಆಕೆ ತುಂಬ ಕೆಟ್ಟದಾಗಿ ಮಾತನಾಡಿರಬಹುದು, ಆದರೆ ಇದು ನಿಜವಾಗಿಯೂ ಆಕೆ ಹೇಳಲು ಬಯಸಿರುವುದಿಲ್ಲ ಅಲ್ಲ. ಈ ಮಾತಿನಿಂದ ನಿಮಗೆ ತುಂಬ ತೊಂದರೆ ಆಗುತ್ತಿದ್ದರೆ ಆಗ ನೀವು ಆಕೆಯ ಶಾಂತವಾಗಿರುವ ವೇಳೆ ಇಬ್ಬ ಇದರ ಬಗ್ಗೆ ಕೇಳಿ. ನಿರಾಸಕ್ತಿ ತೋರಿಸಬೇಡಿ. ಆಕೆ ಕುಪಿತಗೊಂಡಿರುವ ವೇಳೆ ನಿಮ್ಮ ನಡವಳಿಕೆಯು ತುಂಬ ಪ್ರಾಮುಖ್ಯತೆ ಪಡೆದಿರುವುದು. ಆಕೆ ತನ್ನ ಸಹೋದ್ಯೋಗಿಯಿಂದ ತುಂಬ ಸಿಡಿವಿಡಿಗೊ ಸಿಡಿವಿಡಿಗೊಂಡಿರಬಹುದು ಮತ್ತು ಇದನ್ನು ಚರ್ಚಿಸುತ್ತಿರಬಹುದು. ಆದರೆ ನೀವು ಈ ವೇಳೆ ವ್ಯಕ್ತಪಡಿಸುವಂತಹ ಮುಖಭಾವವು ಆಕೆಯಲ್ಲಿ ಕೋಪ ಹೆಚ್ಚಿಸುವ ಸಾಧ್ಯತೆ ಇದೆ.
ಅಪ್ಪಿಕೊಳ್ಳಿ. ಕೋಪಗೊಂಡಿರುವ ಗೆಳತಿಯನ್ನು ನೀವು ತಕ್ಷಣವೇ ಅಪ್ಪಿಕೊಳ್ಳಿ. ಇದು ತುಂಬ ಪ್ರೀತಿಯ ಅಪ್ಪಗೆಯಾಗಿರಲಿ. ಆದರೆ ನೀವು ತುಂಬ ಬಿಗಿಯಾಗಿ ಅಪ್ಪಿಕೊಂಡರೆ ಆಕೆಗೆ ಮತ್ತಷ್ಟು ಕಿರಿಕಿರಿ ಆಗಬಹುದು. ಆಕೆಗೆ ಇಷ್ಟವಿಲ್ಲದೆ ಇರುವುದನ್ನು ಕಡೆಗಣಿಸಿ. ಕೆಲವರು ಗೆಳತಿಯ ಕೋಪ ಬಂದ ವೇಳೆ ಆಕೆಗೆ ಇಷ್ಟವಿಲ್ಲದೆ ಇರುವ ವಿಷಯಗಳ ಬಗ್ಗೆ ಮಾತನಾಡಿ ಅವರ ಕೋಪ ಮತ್ತಷ್ಟು ಹೆಚ್ಚಿಸುವರು. ಆದರೆ ಹೀಗೆ ಮಾಡಬೇಡಿ. ನೀವು ಟೀನ್ ಸ್ವಿಚ್ ಆನ್ ಮಾಡಬೇಡಿ ಮತ್ತು ಆಕೆಯ ಕರೆಗೆ ಮತ್ತೆ ಕರೆ ಮಾಡುತ್ತೇನೆ ಎಂದು ಹೇಳಬೇಡಿ. ಕ್ಷಮೆ ಕೇಳಬಹುದು. ಆಕೆ ಶಾಂತವಾಗಿರುವ ಸಂದರ್ಭದಲ್ಲಿ ಅಗತ್ಯವೆಂದೆನಿಸಿದರೆ ನೀವು ಕ್ಷಮೆ ಕೇಳಿ. ಸಿಡುಕಿನ ಹುಡುಗಿಯರು ಯಾವುದೇ ಕಾರಣವಿಲ್ಲದೆ ಕುಪಿತರಾಗಲ್ಲ. ನೀವು ಆಕೆಗೆ ಸಮಸ್ಯೆಯ ಬಗ್ಗೆ ಸರಿಯಾಗಿ ವಿವರಿಸಿ ಮತ್ತು ಆಕೆಯು ತನ್ನ ನಡವಳಿಕೆಗೆ ಕ್ಷಮೆ ಕೇಳಬಹುದು. ಕೆಲವೊಮ್ಮೆ ನೀವು ಯಾವುದೇ ವಿವರಣೆ ನೀಡದೇ ಇದ್ದರೂ ಕ್ಷಮೆ ಕೇಳಬಹುದು. ಫ್ರೆಂಡ್ಸ್, ಅರ್ಥ ಆಯ್ತಾ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.